ನಿಜವಾಗ್ಲೂ ತಲೆ ಉಪಯೋಗಿಸುವಂಥ ಪತ್ರಕರ್ತರು ಬಹಳ ಅಪರೂಪ ಆಗ್ಬಿಟ್ಟಿದ್ದಾರೆ. ಅದು ಈ ಹೊಸ ಜನ್ರೇಷನ್ ಪತ್ರಕರ್ತರು ಏನಿದ್ದಾರೆ, ಬೆರಳು ಉಪಯೋಗಿಸ್ತಾರೆ ಹೊರತು ಯಾರು ತಲೆ ಉಪಯೋಗಿಸಲ್ಲ. ನಾವೆಲ್ಲ ಸುದ್ದಿ ಹುಡ್ಕೊಂಡು ಹೋಗ್ತಿದ್ವಿ. ನಮ್ಮ ದಿನೇಶ್ ಸರ್ ಗೊತ್ತು, ಜಿ ಎನ್ ಮೋಹನ್ ಸರು ಇದ್ದಾರೆ, ಸುದ್ದಿಗಾಗಿ ಹುಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಈಗ ಸುದ್ದಿನೇ ಹುಡ್ಕೊ ಬರಬೇಕು ಅಂತ ಎಲ್ಲರೂ ಭಾವಿಸ್ತಾರೆ. ಕೂತಿರೋ ಜಾಗದಲ್ಲೇ ಸುದ್ದಿ ಮಾಡುವಂಥದ್ದು. ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಪತ್ರಕರ್ತೆಯರ ಸಂಘ ಆಯೋಜಿಸಿರುವ ಶ್ರೀ ಸಿದ್ದರಾಮಯ್ಯ ದತ್ತಿ ಪ್ರಶಸ್ತಿ ಪ್ರದಾನ ಸಮಾರಂಭದ ವೇದಿಕೆಯ ಮೇಲೆ ಆಸೀನರಾಗಿರುವ ಗೌರವಾನ್ವಿತರು, ರಾಜ್ಯ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು ಆದಂತಹ ಶ್ರೀಯುತ ನಾಗಮೋಹನ್ ದಾಸ್ ಸರ್ ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರುವ ಹಿರಿಯ ಪತ್ರಕರ್ತರಾದಂತಹ ಪೂರ್ಣಿಮಾ ಮೇಡಮ್ ಅವರೇ, ಸಂಘದ ಅಧ್ಯಕ್ಷರಾದಂತಹ ಪದ್ಮಾ ಶಿವಮೊ ಶಿವಮೊಗ್ಗ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮಂಜುಳಾ ಅವರೇ, ಹಾಗೂ ವಿಶೇಷವಾದಂಥ ಉಪನ್ಯಾಸ ನೀಡಲಿಕ್ಕೆ ಆಗಮಿಸಿರುವ ಶ್ರೀಮತಿ ಪುಷ್ಪಾ ಗಿರಿಮಾಜಿ ಅವರೇ, ವಿಶೇಷವಾಗಿ ಪ್ರಶಸ್ತಿ ಪುರಸ್ಕೃತರಂತಹ ಶ್ರೀಮತಿ ಸುಶೀಲಾ ಸುಬ್ರಹ್ಮಣ್ಯ ಮೇಡಮ್ ಅವರೇ ಹಾಗೂ ಶ್ರೀಮತಿ ನೀಳಾ ಅವರೇ, ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಹಿರಿಯ ಪತ್ರಕರ್ತರುಗಳೇ, ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಇವತ್ತು ಕರ್ನಾಟಕ ಪತ್ರಕರ್ತ ಪತ್ರಕರ್ತೆಯರ ಸಂಘ ಆಯೋಜಿಸಿದೆ. ಸಂಘದ ಅಧ್ಯಕ್ಷರು ಮತ್ತು ನಾನು ಸುಮಾರು ತಿಂಗಳುಗಳ ಹಿಂದೆ ಒಂದು ಚರ್ಚೆ ಮಾಡಿದ್ವಿ. ಒಂದು ಪ್ರಶಸ್ತಿಯನ್ನು ಕೊಡಬೇಕು, ಯಾಕೆ ಅಂತಂದರೆ ಪತ್ರಕರ್ತರಿಗೆ ಪ್ರಶಸ್ತಿಗಳನ್ನು ಕೊಡ್ತಾನೆ ಇರ್ತಾರೆ. ಅದು ಮಾಧ್ಯಮ ಅಕಾಡೆಮಿ ಆಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಆಗಿರ್ಬೋದು, ಅಥವಾ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಆಗಿರ್ಬೋದು. ಆದರೆ ಅಲ್ಲಿ ಮಹಿಳೆಯರಿಗೆ ಪ್ರಶಸ್ತಿ ಸಿಗುವಂಥದ್ದು ಭಾಳ ಕಡಿಮೆ. ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಒಬ್ಬ ಮಹಿಳಾ ಪತ್ರಕರ್ತರಿಗೂ ಕೂಡ ಬಂದಿಲ್ಲ. ಕೆಲವರು ಫೋನ್ ಮಾಡಿ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದರು. ಹೀಗಾಗಿ ಪತ್ರಕರ್ತೆಯರಿಗೇನೆ ಒಂದು ಪ್ರಶಸ್ತಿ, ದತ್ತಿನಿಧಿ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಬೇಕು ಅನ್ನೋ ಪ್ರಸ್ತಾವನೆಯನ್ನು ಅಧ್ಯಕ್ಷರ ಮುಂದೆ ಇಟ್ಟಾಗ ಅವರು ಕೂಡ ಒಪ್ಕೊಂಡ್ರು. ಯಾರ ಹೆಸರಲ್ಲಿ ಪ್ರಶಸ್ತಿ ಇಡಬೇಕು ಅಂತಂದಾಗ ಸಹಜವಾಗಿ ನನ್ನ ಸ್ವಾರ್ಥ ಕೂಡ ಇತ್ತು ಇದರಲ್ಲಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಅವರ ಹೆಸರ ಹೆಸರಿನಲ್ಲಿ ಒಂದು ಪ್ರಶಸ್ತಿ, ದತ್ತಿನಿಧಿ ಪ್ರಶಸ್ತಿ ಸ್ಥಾಪನೆ ಮಾಡೋಣ ಅಂತ ಹೇಳಿದಾಗ ಅವರು ಒಪ್ಕೊಂಡ್ರು. ಒಪ್ಕೊಂಡಿದ್ದಕ್ಕಾಗಿ ನಾನು ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಇಬ್ಬರು ಹಿರಿಯರು ಮಾತಾಡಿದ್ದಾರೆ. ಅದರಲ್ಲೂ ಸುಶೀಲಾ ಸುಬ್ರಹ್ಮಣ್ಯ ಮೇಡಮ್ ಅವರಂತೂ ಒಳ್ಳೆ ಬಂದೂಕಿಂದ ಹೊರಬಂದ ಬುಲೆಟ್ ಥರ ಮಾತಾಡಿದ್ರು ಅವರು. ನಿಜವಾಗ್ಲೂ ಕೂಡ ಅವರು ನ್ಯೂಸ್ ಆ್ಯಂಕರ್ ಆಗಿ ಫಿಟ್ ಆಗ್ತಾರೆ ಅವರು. ಈ ವಯಸ್ಸಿನಲ್ಲೂ ಕೂಡ ಎಷ್ಟು ಜೋರು ಧ್ವನಿನಲ್ಲಿ ಮಾತಾಡಿದ್ರು ಅಂತಂದರೆ ನಮಗೆಲ್ರಿಗೂ ಕೂಡ ನಿಜವಾಗಿ ಅವರು ಒಂದು ಆದರ್ಶ ಅಂತಲೇ ಹೇಳಬೇಕು. ಇನ್ನು ವಿಶೇಷವಾಗಿ ನಾನು ನಾಗಮೋಹನ್ ಸ ದಾಸ್ ಸರ್ ಅವ್ರ ಬಗ್ಗೆ ಹೇಳೋ ಅಗತ್ಯ ಏನಿಲ್ಲ, ಎಲ್ಲರಿಗೂ ಗೊತ್ತಿರೋ ವಿಚಾರಣೆ. ಸಂವಿಧಾನ ಓದು ಅನ್ನುವಂಥ ಒಂದು ವಿಶೇಷವಾದಂಥ ಅಭಿಯಾನವನ್ನು ಅವರು ಇಡೀ ರಾಜ್ಯಾದ್ಯಂತ ನಡೆಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸಂವಿಧಾನದ ಬಗ್ಗೆ ತಿಳುವಳಿಕೆ ಯಾರಿಗೂ ಇಲ್ಲ.
ತಿಳ್ಕೊಂಡವ್ರು ತುಂಬ ಕಡಿಮೆ ಜನ. ಅದರಲ್ಲೂ ಮಕ್ಕಳಲ್ಲಿ ಸಂವಿಧಾನ ಓದು ಅನ್ನೋ ಅಭಿಯಾನದ ಮೂಲಕ ಆ ಸಂವಿಧಾನದ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸ್ತಾ ಇರೋದು ನಿಜಕ್ಕೂ ಕೂಡ ಶ್ಲಾಘನೀಯವಾದಂಥ ಕಾರ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನನಗೊಂದು ಹೆಮ್ಮೆ ಏನು ಅಂತಂದರೆ, ನಮ್ಮೂರಿನವರು ಅವರು ರಿಟೈರ್ಡ್ ಆದರೂ ಕೂಡ ಒಂದು ದಿವಸ ಕೂಡ ಮನೇಲಿ ಕೂತಿಲ್ಲ. ನನಗೆ ಕೇಳ್ತಿದ್ದೆ, ಏನು ಸರ್ ಊರಿಗೆ ಹೋಗ್ತೀರಾ ಹೆಂಗೆ ಅಂತ. ಇಲ್ಲ, ಟೈಮ್ ಸಿಕ್ಕಲ್ಲ, ನಾನು ಇಡೀ ರಾಜ್ಯ ಓಡಾಡ್ತಾ ಇರ್ತೀನಿ ಅಂತ. ಇಡೀ ರಾಜ್ಯ ಓಡಾಡ್ತಾ ಕಾರ್ಯಕ್ರಮಗಳನ್ನು ಮಾಡ್ತಾ ಯುವ ಸಮೂಹದಲ್ಲಿ ಒಂದು ಸಂವಿಧಾನದ ಬಗ್ಗೆ ತಿಳುವಳಿಕೆ ಮೂಡಿಸುವಂಥ ಪ್ರಯತ್ನವನ್ನು ಸಾರ್ ಅವರು ಮಾಡ್ತಾ ಇದ್ದಾರೆ. ಅದು ಕೂಡ ಶ್ಲಾಘನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಲವಾರು ಜನ ಹಿರಿಯ ಪತ್ರಕರ್ತರಿಲ್ಲಿರೋದ್ರಿಂದ ನಾನು ಕಿರಿಯನಾಗಿ ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಲ್ಲ. ಆದರೂ ನನ್ನ ಒಂದೆರಡು ಅನಿಸಿಕೆಗಳನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಇತ್ತು ಇವತ್ತಿನ ದಿನಗಳಲ್ಲಿ ಪತ್ರಿಕೋದ್ಯಮ ಯಾವ ಕಡೆ ಹೋಗ್ತಾ ಇದೆ ಅಂತ ನಮ್ಮ ಹಿರಿಯ ಪತ್ರಕರ್ತರಂಥ ಸುಶೀಲಾ ಮೇಡಮ್ ಅವರು ಹೇಳೋದು ನಿಜವಾಗ್ಲೂ ಕೂಡ ಒಂದು ಬೇಸರನೇ ಇದು. ಯಾಕೆ ಅಂತಂದರೆ ತಲೆ ಉಪಯೋಗಿಸ್ಬೇಕು ತಲೆ ಉಪಯೋಗಿಸ್ಬೇಕು ಅಂತ ಅವರು ಸಲಹೆ ಕೊಟ್ಟರು. ನಿಜವಾಗ್ಲೂ ತಲೆ ಉಪಯೋಗಿಸುವಂಥ ಪತ್ರಕರ್ತರು ಬಹಳ ಅಪರೂಪ ಆಗ್ಬಿಟ್ಟಿದ್ದಾರೆ. ಅದು ಈ ಹೊಸ ಜನ್ರೇಷನ್ ಪತ್ರಕರ್ತರು ಏನಿದ್ದಾರೆ, ಬೆರಳು ಉಪಯೋಗಿಸ್ತಾರೆ ಹೊರತು ಯಾರು ತಲೆ ಉಪಯೋಗಿಸಲ್ಲ. ನಾವೆಲ್ಲ ಸುದ್ದಿ ಹುಡ್ಕೊಂಡು ಹೋಗ್ತಿದ್ವಿ. ನಮ್ಮ ದಿನೇಶ್ ಸರ್ ಗೊತ್ತು, ಜಿ ಎನ್ ಮೋಹನ್ ಸಾರು ಇದ್ದಾರೆ, ಸುದ್ದಿಗಾಗಿ ಹುಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಈಗ ಸುದ್ದಿನೇ ಹುಡ್ಕೊ ಬರಬೇಕು ಅಂತ ಎಲ್ಲರೂ ಭಾವಿಸ್ತಾರೆ. ಕೂತಿರೋ ಜಾಗದಲ್ಲೇ ಸುದ್ದಿ ಮಾಡುವಂಥದ್ದು. ಯಾಕೆ ಅಂತಂದರೆ ಈಗ ಸುದ್ದಿ ಅಂತಂದರೆ ಅದು ಬರೀ ರಾಜಕೀಯಕ್ಕೆ ಮಾತ್ರ ಸೀಮಿತ ಆಗ್ಬಿಟ್ಟಿದೆ. ಈಗ ಏನು ಕಳೆದ ಒಂದು ವಾರದಿಂದ ಏನು ಎಲ್ಲ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಬೆಳಗ್ಗೆ ಆದರೆ ಪತ್ರಿಕೆಗಳಲ್ಲೂ ಟಿ ವಿಗಳಲ್ಲೂ ಅದೇ ಸುದ್ದಿ. ನಿನ್ನೆ ಅಂತೂ ಮೀಡಿಯಾದವ್ರು ಕೇಳೋದು ಒಂದೇ ಪ್ರಶ್ನೆ, ಸಿ ಎಂ ಡೆಲ್ಲಿಗೆ ಯಾವಾಗ ಹೋಗ್ತಾರೆ, ಸಿ ಎಂ ಡೆಲ್ಲಿಗೆ ಹೋಗಿ ಯಾವಾಗ ಹೋಗ್ತಾರೆ ಅಂತ. ಸಿ ಎಂ ಹೇಳಿದ್ರು ಫೋನ್ ಬಂದರೆ ನಾನು ಹೋಗ್ತೀನಿ ಅಂತ. ಅದಾದಮೇಲೆ ಕ್ವಶನ್ ಚೇಂಜ್, ಫೋನ್ ಬಂತಾ ಫೋನ್ ಬಂತಾ ಅಂತ. ಇಲ್ಲಪ್ಪ ಬಂದಿಲ್ಲ, ಬಂದರೆ ಹೇಳ್ತೀನಿ ಅಂತ. ಯಾವಾಗ ಬರ್ಬೋದು ಸರ್ ಫೋನು ಅಂತ. ನನಗೇನು ಗೊತ್ತ್ರಿ, ಅವ್ರು ಫೋನ್ ಬಂದಾಗ ನಾನು ನಿಮ್ಗೆ ಹೇಳ್ತೀನಿ ಅಂತ. ಬೆಳಗ್ಗೆಯಿಂದ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ, ಡೆಲ್ಲಿಯಿಂದ ಫೋನ್ ಬಂತಾ ಫೋನ್ ಬಂತ ಅಂತ. ಹೀಗಾಗಿ ನಮ್ಮ ಸುತ್ತಮುತ್ತ ಹಲವಾರು ಬೆಳವಣಿಗೆಗಳಿರ್ತವೆ. ಅದನ್ನೆಲ್ಲವನ್ನು ಮರೆತು ಈ ಜನರಿಗೆ ಏನು ಅನುಕೂಲ ಆಗುತ್ತೆ ಅಂತ ಸುದ್ದಿಗಳನ್ನು ಕೊಡುವಂಥ ಪ್ರಯತ್ನವನ್ನು ನಾವು ಯಾರು ಕೂಡ ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ಪತ್ರಿಕೆ ಓದೋರಾಗಿರ್ಬೋದು, ಟಿ ವಿ ಚಾನಲ್ ನೋಡೋರಾಗಿರ್ಬೋದು, ನಾವು ಕೊಟ್ಟಿದ್ದನ್ನು ನೋಡ್ತಾರೆ ಓದ್ತಾರೆ ಅಂತ ನಾವು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹೀಗಾಗಿ ಇದನ್ನು ಸುಧಾರಣೆ ಹಾದಿಗೆ ತರೋದು ಭಾಳನೇ ಕಷ್ಟ. ಈಗ ನಾವು ಈ ಸೆಕ್ರೆಟರಿಯೇಟ್ ರೌಂಡ್ಸ್ ಮಾಡಬೇಕಾದ್ರೆ ನೋಡ್ತಿದ್ವಿ, ನಮ್ಮ ಶ್ರೀಧರು ಕಮ್ಕಮೂರ್ತಿ ಅವರಲ್ಲಿ ಇದ್ದಾರೆ, ಎಲ್ಲ ಮಿನಿಸ್ಟರ್ ಆಫೀಸ್ಗಳಿಗೂ ಹೋಗ್ತಾ ಇದ್ವಿ ನಾವು, ಏನಿದೆ ಸರ್, ಏನಿದೆ ಸುದ್ದಿ, ಏನಿದೆ ಸುದ್ದಿ ಅಂತ. ಈ ಅಭಿವೃದ್ಧಿ ಪತ್ರಿಕೋದ್ಯಮ ಅಂತೂ ಇಲ್ವೇ ಇಲ್ಲ, ಅದೆಲ್ಲ ಬಿಟ್ಬಿಟ್ಟಿದ್ದಾರೆ. ಅಭಿವೃದ್ಧಿ ಪತ್ರಿಕೋದ್ಯಮ ಆಗಿರ್ಬೋದು, ತನಿಖಾ ಪತ್ರಿಕೋದ್ಯಮ ಆಗಿರ್ಬೋದು, ಪೂರ್ಣಿಮಾ ಮೇಡಮ್ ಅವ್ರಿಗೂ ಚೆನ್ನಾಗಿ ಗೊತ್ತು, ಅವರು ಕೂಡ ಉದಯವಾಣಿ ಸಂಪಾದಕರಾಗಿದ್ದವರು. ಈಗ ಯಾರು ಕೂಡ ಅಭಿವೃದ್ಧಿ ಪತ್ರಿಕೋದ್ಯಮದ ಬಗ್ಗೆ ವರದಿಗಳನ್ನೇ ಕೇಳಲ್ಲ. ಏನಿದ್ರು ರಾಜಕೀಯ ಏನು ನಡೀತಿದೆ, ರಾಜಕೀಯ, ಒಂದು ರಾಜಕೀಯ, ಒಂದು ಸಿನಿಮಾ, ಇಲ್ಲ ಒಂದು ಕ್ರೈಮ್. ಈ ಪ್ರಶ್ನೆ ಕೇಳೋದು ಅಷ್ಟೇ, ಸ್ಟೇಟ್ಮೆಂಟ್ ಓರಿಯೆಂಟೆಡ್ Journalism. ಅವರು ಆ ಥರ ಹೇಳಿದ್ದಾರೆ, ನಿಮ್ಮ ಪ್ರತಿಕ್ರಿಯೆ ಏನು, ಇವ್ರು ಈ ಥರ ಏನು ಹೇಳಿದಾರೆ, ನೀವು ಅದಕ್ಕೇನು ಹೇಳ್ತೀರಾ. ಮೈಕ್ ಇಟ್ಕೊಂಡು ಆ ಪ್ರಶ್ನೆಗಳನ್ನ ಕೇಳ್ತಾರೆ. ಬಿಟ್ಟರೆ ಹಲವಾರು ಸಮಸ್ಯೆಗಳಿದಾವೆ ರಾಜ್ಯದಲ್ಲಿ. ರೈತರ ಸಮಸ್ಯೆ ಆಗಿರ್ಬೋದು, ಮಹಿಳೆಯರ ಸಮಸ್ಯೆ ಆಗಿರ್ಬೋದು, ಬಡವರ ಸಮಸ್ಯೆ ಆಗಿರ್ಬೋದು. ಆ ಸಮಸ್ಯೆಗಳ ಬಗ್ಗೆ ಯಾರು ಕೂಡ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಅದು ಕೂಡ ಹಾಗೆ ಬೆಳ್ಕೊಂಡ್ ಬಂದ್ಬಿಟ್ಟಿದೆ. ಏನಾಗಿದೆ, ಮೇಡಮ್ ಹೇಳಿದ್ರಲ್ಲ ಸತ್ಯದ ಸುದ್ದಿಗಳನ್ನ ಕುಡೀರಿ ಅಂತ. ಈಗ ಸುದ್ದಿ ಬಂಡವಾಳ ಏನಂತಂದ್ರೆ ಸುದ್ದಿ ಬಂಡವಾಳನೇ ಸುಳ್ಳು.
ಆ ಸುಳ್ಳನ್ನ ಸತ್ಯ ಮಾಡೋಕ್ಕೋಸ್ಕರ ನಾನಾ ಕಸರತ್ತುಗಳನ್ನು ಮಾಡ್ಬಿಡ್ತಾರೆ. ನಮ್ಮಲ್ಲಿ ಮುಂಚೆ ಹೇಳೋರು, ಯಾವ್ದನ ಸುದ್ದಿ ಕೊಡೋಕೆ ಮುಂಚೆ ನೀವು ಅವ್ರದ್ದೊಂದು ಕೋಟ್ ತಗೋಬೇಕು, ಅವ್ರ ಹತ್ರ ಕ್ಲಾರಿಫಿಕೇಶನ್ ತಗೋಬೇಕು ಅಂತ. ಈಗ ಸುದ್ದಿ ಕೊಟ್ಬಿಟ್ಟು ಆಮೇಲೆ ಅದನ್ನು ಸತ್ಯ ಮಾಡೋಕ್ಕೋಸ್ಕರ ನಮ್ಮ ಇದು ನಿಜ ಅಲ್ವಾ ಸರ್, ಇದು ನಿಜ ಅಲ್ವಾ, ಇದು ನಿಜ ಅಲ್ವಾ ಅಂತ ನಮ್ಮನ್ನ ಇಪ್ಪತ್ತು ಸತಿ ಕೇಳಿ ನಮಗೆ ಡೌಟ್ ಬಂದ್ಬಿಡುತ್ತೆ, ಸತ್ಯನೋ ಸುಳ್ಳೋ ಏನು ಅಂತ. ಹಾಗಾಗಿ ಎಲ್ಲ ಡೈಲಿ ಫೋನ್ ಮಾಡ್ತಾರೆ, ಏನು ಸರ್ ಟಿ ವಿನಲ್ಲಿ ನಿನ್ನೆಯಿಂದ ಹಿಂಗೆ ಬರ್ತಾ ಇದೆ ಹಿಂಗೆ ಬರ್ತಾ ಇದೆ ಅಂತ. ಅದಕ್ಕೆ ನಾನು ಹೇಳಿದೆ, ನೀವು ಟಿ ವಿ ನೋಡಿದ್ರೆ ಎಲ್ಲ ನಡೀತಾ ಇದೆ, ನೀವು ಟಿ ವಿ ನೋಡಿಲ್ಲ ಅಂದರೆ ಏನೂ ನಡೀತಾ ಇಲ್ಲ ಅಂತ ಅರ್ಥ. ದಯವಿಟ್ಟು ಟಿ ವಿ ಬಂದ್ ಮಾಡಿಬಿಡಿ ಒಂದು ವಾರ, ಎಲ್ಲ ಶಾಂತವಾಗಿರುತ್ತೆ. ನೀವು ಟಿ ವಿ ನೋಡ್ತಾ ನೋಡ್ತಾ ನಿಮ್ಮ ತಲೆನೂ ಕೆಡುತ್ತೆ, ನಮ್ಮ ತಲೆನೂ ಕೆಡ್ಸೋಕ್ಕೆ ನೀವು ಪ್ರಯತ್ನ ಮಾಡ್ತೀರಿ ಅಂತ ನಾನು ಹೇಳ್ತೀನಿ. ಯಾಕೆಂತಂದರೆ ಇದು ನಡೀತಾ ಇರೋವಂಥ ಬೆಳವಣಿಗೆಗಳು ಆ ಥರ ಆಗಿದೆ. ಹೊಸ ತಲೆಮಾರಿನ ಜರ್ನಲಿಸ್ಟ್ಗಳೇನಿದ್ದಾರೆ ಅವ್ರಿಗೆ ನಿಜವಾಗ್ಲೂ ಕೂಡ ಒಂದು ತಿಳುವಳಿಕೆ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡಬೇಕು. ಈಗ ಸಂವಿಧಾನ ಓದುವಂಥ ಯಾವ ರೀತಿ ನಾಗಮೋಹನ್ ದಾಸ್ ಅವ್ರು ಮಾಡ್ತಾ ಇದ್ದಾರೆ, ಸರ್ ಅವ್ರು ಮಾಡ್ತಾ ಇದ್ದಾರೆ, ಅದೇ ರೀತಿ ಹೊಸ ಜನ್ರೇಷನ್ ಪತ್ರಕರ್ತರಲ್ಲಿ ಸುದ್ದಿ ಬಗ್ಗೆ, ಸುದ್ದಿ ಯಾವ ಥರ ಇರಬೇಕು, ಅದರಿಂದ ಜನರಿಗೆ ಯಾವ ರೀತಿ ಅನುಕೂಲ ಆಗಬೇಕು. ಈಗ ನಾವೆಲ್ಲ ರಿಪೋರ್ಟಿಂಗ್ ಹೋಗ್ಬೇಕಾದ್ರೆ ನಮ್ಮ ಸುದ್ದಿ ಬರೆದ್ರೆ ಎಷ್ಟು ಜನ ಓದಿದರೆ ಎಷ್ಟು ಜನ ಓದಿಲ್ಲ ಅಂತ ನಾವು ಲೆಕ್ಕ ಹಾಕ್ತಾ ಇದ್ವಿ. ಈಗ ನಾವು ಕೊಡೋ ಸುದ್ದಿನ ಓದ್ತಾರ ಬಿಡ್ತಾರೆ, ಕೊಟ್ಬಿಟ್ಟು ಕೈ ತೊಳ್ಕೊಂಬಿಟ್ರೆ ಸಾಕಪ್ಪ ಅನ್ನೋ ಭಾವನೆಗೆ ನಾವು ಬಂದ್ಬಿಟ್ಟಿದ್ದೀವಿ. ಹೀಗಾಗಿ ಪತ್ರಿಕೋದ್ಯಮ ವಿಶ್ವಾಸಾರ್ಹತೆಯನ್ನು ಎಲ್ಲೋ ಒಂದು ಕಡೆ ಕಳ್ಕೊಳ್ತಾ ಇದೆ ಅಂತ ನನ್ನ ಅನಿಸಿಕೆ. ಈಗ ಸಾರ್ ಹೇಳಿದ್ರು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ, ಅದೇ ಎಲ್ಲೋ ಒಂದು ಕಡೆ ಶಾಪನೂ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ನಾವು ಏನು ಬರೆದ್ರು ಕೂಡ ಯಾರೂ ಕೇಳಲ್ಲ, ನಮ್ಮನ್ನೇನು ಮಾಡಲ್ಲ ಅನ್ನೋದೊಂದು ಮನಸ್ಥಿತಿ. ಬ್ರೇಕಿಂಗ್ ನ್ಯೂಸ್ ಭರಾಟೆ ಜಾಸ್ತಿ ಆಗಿರೋದ್ರಿಂದ ಯಾರು ಫಸ್ಟು ಸುದ್ದಿ ಕೊಡ್ತೀವಿ ಅನ್ನೋದು ಮುಖ್ಯ, ಯಾರು ಸುದ್ದಿ ಬ್ರೇಕ್ ಮಾಡ್ತಾರೆ ಅನ್ನೋದು ಮುಖ್ಯ. ಅದಕ್ಕೆ ಅವ್ರಿಗೆ ಏನು ಗೊತ್ತಿದೆಯೋ ಏನು ಗೊತ್ತಿಲ್ಲೋ ಒಂದು ಸುದ್ದಿ ಕೊಟ್ಬಿಟ್ಟು ಕೈ ತೊಳ್ಕೊಂಬಿಡ್ತಾರೆ. ಈಗ ನಿನ್ನೆ ಒಂದು ಉದಾಹರಣೆ ಅಂತಂದರೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಆದಂಥದ್ದು. ಕ್ಯಾಬಿನೆಟ್ ಮೀಟಿಂಗಲ್ಲಿ ಸಾಮಾನ್ಯವಾಗಿ ಯಾರಿಗೂ ಒಳಗೆ ಬರಲ್ಲ, ಒಳಗಡೆ ಬಿಡಲ್ಲ. ಹೀಗೀಗೆ ಮಾತಾಡಿದ್ರು, ಸಿ ಎಮ್ ಹಿಂಗೆ ಮಾತಾಡಿದ್ರು, ಡಿ ಸಿ ಎಮ್ ಹಿಂಗೆ ಮಾತಾಡಿದ್ರು, ಮಿನಿಸ್ಟ್ರುಗಳಿಗೆ ಮಾತಾಡಿದ್ರು ಅಂತ. ನನಗೆ ಬೆಳಗ್ಗೆ ಹೋಮ್ ಮಿನಿಸ್ಟರ್ ನಿನ್ನೆ ಸಿಕ್ಕಿದ್ರು, ಕೇಳಿದ್ರು, ಇದೇನಪ್ಪ ಟಿ ವಿನಲ್ಲಿ ನಾನು ಹಿಂಗೆ ಮಾತಾ ಹಿಂಗೆ ಮಾತಾಡಿದ್ರು ಹಿಂಗೆ ಮಾತಾಡಿದ್ರು ಅಂತ ಬರ್ತಾ ಇದೆ, ನಾನು ಏನು ಮಾತಾಡಿಲ್ವಲ್ಲ ಮಾರಾಯ ಅಂತಂದ್ರು. ಮೋಸ್ಟ್ಲಿ ನಾನು ಹೇಳಿದೆ, ಮೋಸ್ಟ್ಲಿ ಕ್ಯಾಬಿನೆಟಲ್ಲಿ ಯಾರೋ ಮೈಕ್ ಇಟ್ಟಿರಬೇಕು ಬಿಡಿ ಸರ್, ಯಾರಿಗೂ ಕೇಳಿಸ್ದಿರೋದು ಅವ್ರಿಗೆ ಕೇಳಿಸಿರುತ್ತೆ ಅಂತ ಹೇಳಿದೆ. ಯಾಕೆಂದರೆ ಒಬ್ಬ ಪತ್ರಕರ್ತನಾಗಿ ನಾನು ಈ ಥರ ಮಾತಾಡೋದು ತಪ್ಪು, ಆದರೆ ಈ ನಡೀತಾ ಇರೋಂಥ ಬೆಳವಣಿಗೆಗಳ ಬಗ್ಗೆ ನನ್ನ ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋದು ಕೂಡ ಸೂಕ್ತ ಅಂತ ಅನ್ನಿಸ್ತು. ಹೀಗಾಗಿ ಮಾತುಗಳನ್ನು ಹೇಳಬೇಕಾಯಿತು. ಇನ್ನು ಪತ್ರಕರ್ತರ ಸಂಘದ ವಿಚಾರಕ್ಕೆ ಬಂದರೆ, ನಮ್ಮ ಪತ್ರಿಕೋದ್ಯಮದಲ್ಲಿ ಪತ್ರಿಕೋದ್ಯಮದಲ್ಲಿ ಮೊದಲು ಹೇಳ್ದಂಗೆ ಪುರುಷ ಪ್ರಾಬಲ್ಯನೇ ಜಾಸ್ತಿ. ಅದರ ಭಾರವನ್ನು ಸ್ವಲ್ಪ ಇಳಿಸ್ಕೋಬೇಕು. ಯಾಕೆ ಅಂತಂದರೆ ಪತ್ರಿಕಾ ವೃತ್ತಿಯಲ್ಲಿ ಪತ್ರಕರ್ತೆಯರ ಪ್ರಮಾಣ ಹೆಚ್ಚಾದಷ್ಟು ಕೂಡ ಆತ್ಮವಂಚನೆಯ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾಕೆಂತಂದರೆ ಅಭಿವ್ಯಕ್ತಿ ಅನ್ನೋದು ಮಹಿಳೆಯರ ಒಂದು ಚೈತನ್ಯದಲ್ಲೇ ಇದೆ. ಪತ್ರಕ ಪತ್ರಕರ್ತೆಯರು ಸಹಜವಾಗಿ ಅಭಿವ್ಯಕ್ತಿಗೊಂಡಾಗ ಸಮಾಜ ಕೂಡ ಸ್ವಾಸ್ಥ್ಯವಾಗಿರ್ತದೆ. ಈ ಪತ್ರಕರ್ತರ ಪತ್ರಕರ್ತೆಯರ ಸಂಘದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾನೊಂದು ಮಾತು ಹೇಳಿದ್ದೆ. ಏನಪ್ಪ ಅಂತಂದರೆ, ಇಡೀ ವಿಶ್ವಕ್ಕೆ ಏನು ಕೋವಿಡ್ ಬಂತು, ಆ ಸಂದರ್ಭದಲ್ಲಿ ಆ ಕೋವಿಡ್ ಸನ್ನಿವೇಶವನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ಮಾನವೀಯವಾಗಿ ನಿರ್ವಹಿಸಿದ್ದು ಮಹಿಳಾ ಅಧ್ಯಕ್ಷರು ಇರುವ ದೇಶಗಳು ಮಾತ್ರ. ಇವತ್ತಿನವರೆಗೂ ಯುದ್ಧವನ್ನು, ಏನು ಯುದ್ಧಗಳು ನಡೀತವೆ ಅದನ್ನು ರೋಚಕವಾಗಿ ವಿಜೃಂಭಿಸಿ ಸುದ್ದಿ ಮಾಡಿದಂತಹ ಮಹಿಳಾ ಪತ್ರಕರ್ತರನ್ನ ಎಲ್ಲೂ ಕೂಡ ನೋಡಿಲ್ಲ. ಈಗ ನಾವು ಹುಡುಗರಾದರೆ ಒಂದು ಸಣ್ಣ ಸನ್ನಿವೇಶನ ಕೂಡ ಅದನ್ನು ರೋಚಕವಾಗಿ ಸೃಷ್ಟಿ ಮಾಡಿ ಪ್ರಸಾರ ಮಾಡಿಬಿಡ್ತೀವಿ. ಆದರೆ ಮಹಿಳೆಯರು ಸ್ವಲ್ಪ ಯೋಚನೆ ಮಾಡಿ ಬರೀತಾರೆ. ಹೀಗಾಗಿ ಪತ್ರ ಮಹಿಳಾ ಪತ್ರಕರ್ತರ ಅಭಿವ್ಯಕ್ತಿ ಹೆಚ್ಚೆಚ್ಚು ಸಮಾಜಮುಖಿ ಆಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಆರಂಭದಲ್ಲಿ ಬೆರಳೆಣಿಕೆಯಷ್ಟು ಮಹಿಳಾ ಪತ್ರಕರ್ತರಿದ್ದರು. ಈಗ ಅವರ ಸಂಖ್ಯೆ ಸ್ವಲ್ಪ ಸಮಾಧಾನ ಆಗೋ ರೀತಿಯಲ್ಲಿ ಬೆಳೀತಾ ಇದೆ. ಆದರೂ ಇವತ್ತಿನ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಪತ್ರಕರ್ತರು ಬರಬೇಕಾಗಿತ್ತು, ಬಂದಿಲ್ಲ. ಮುಂದಿನ ದಿನಗಳಲ್ಲಾದರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅನ್ನೋ ವಿಶ್ವಾಸ ಇದೆ. ಕನ್ನಡ ಪತ್ರಿಕೋದ್ಯಮವನ್ನು ಕಟ್ಟಿ ಬೆಳೆಸೋದ್ರಲ್ಲಿ ಮಹಿಳಾ ಪತ್ರಕರ್ತರ ಪಾಲು ಕೂಡ ಜಾಸ್ತಿ ಇದೆ. ಈಗ ಯಾಕೆ ಅಂತಂದರೆ ಮೇಡಮ್ ಅವರು ತಮ್ಮ ಅನುಭವವನ್ನು ಹೇಳಿದ್ರು. ಇಲ್ಲಿವರೆಗೂ ಅವರು ಪತ್ರಿಕೆಯನ್ನು ನಡ್ಸ್ಕೊಂಡು ಬರ್ತಾ ಇರೋದು ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಕೆಲಸ. ಮಹಿಳಾ ಪತ್ರಕರ್ತರು ಇತ್ತೀಚಿನ ದಿನಗಳಲ್ಲಿ ಪುರವಣಿ ಆಗಿರ್ಬೋದು, ಪಾಕ್ಷಿಕ ಆಗಿರ್ಬೋದು, ಬರೀ ಮಾಸಿಕ ಇದಕ್ಕೆ ಮಾತ್ರ ಸೀಮಿತ ಆಗ್ತಾ ಇದ್ದಾರೆ. ಎಲ್ಲ ವಿಭಾಗಗಳಲ್ಲೂ ಕೂಡ ಮತ್ತು ರಾಜಕೀಯ ವರದಿಗಾರಿಕೆಯಲ್ಲಿ ಮುದ್ರಣ ಕ್ಷೇತ್ರದ ಮುದ್ರಣ ಕ್ಷೇತ್ರದಲ್ಲಿ ಮಹಿಳಾ ಪತ್ರಕರ್ತರ ಸಂಖ್ಯೆ ಹೆಚ್ಚಾಗಬೇಕು. ಈಗ ನಾವೆಲ್ಲ ರಿಪೋರ್ಟಿಂಗ್ ಮಾಡುವಾಗ ಈ ನ್ಯಾಷನಲ್ ಮೀಡಿಯಾದಲ್ಲಿ ಇದ್ದಿದ್ದು ಒಂದೋ ಇಬ್ಬರೋ ಇದ್ದರು ಮಹಿಳೆಯರು. ಈಗ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕೂಡ ಎಲ್ಲ ಕಡೆ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಈಗ ಹೇಳಿದ್ರು ಮೇಡಮ್ ಅವರು, ನೀಳಾ ಮೇಡಮ್ ಅವರು ಹೇಳಿದ್ರು, ಎಲ್ಲ ಹಾದಿ ಬೀದಿಗಳಲ್ಲಿ ನಿಂತು ಅವರು ವರದಿಗಾರಿಕೆ ಮಾಡ್ತಾ ಇರ್ತಾರೆ ಅಂತ. ನಾನು ಕೂಡ ಪ್ರಿಂಟ್ ಮೀಡಿಯಾದಿಂದ ಬಂದಿರೋದ್ರಿಂದ ಈ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ರಾಜಕೀಯ ವಿಡಂಬನೆಗಳ ಮೂಲಕ ರಾಜಕಾರಣಿಗಳನ್ನು ತಿದ್ದುವ ಅವಕಾಶಗಳೇನಿದಾವೆ ಅದನ್ನು ನಾವು ಮಹಿಳಾ ಪತ್ರಕರ್ತರಿಂದ ತಿಳ್ ತಿಳ್ಕೋಬೇಕು. ಯಾಕೆಂತಂದರೆ ಅವರಿಗೆ ತಮ್ಮ ಸಾಮರ್ಥ್ಯದ ಅರಿವು ಏನು ಅನ್ನೋದು ಚೆನ್ನಾಗಿ ಗೊತ್ತಿರ್ತದೆ. ಹೀಗಾಗಿ ರಾಜಕೀಯ ವರದಿಗಾರಿಕೆಯಲ್ಲೂ ಕೂಡ ಮಹಿಳಾ ಪತ್ರಕರ್ತೆಯರು ಮಹಿಳಾ ಪತ್ರಕರ್ತರು ಹಿಂಜರಿಬಾರದು ಅಂತ ನನ್ನ ಅನಿಸಿಕೆ. ಒಂದು ಕುಟುಂಬದೊಳಗೆ ಇರುವಂತಹ ರಾಜಕಾರಣವನ್ನು ಮಹಿಳೆಯರು ಚೆನ್ನಾಗಿ ಅರ್ತಿರ್ತಾರೆ. ಹೀಗಾಗಿ ಮಹಿಳೆಯರು ಪತ್ರಕರ್ತೆಯರಾದರೆ, ಅದರಲ್ಲೂ ಕೂಡ ರಾಜಕೀಯ ವಿಶ್ಲೇಷಣೆಗೆ ಮುಂದಾದರೆ ರಾಜಕೀಯದ ಒಳ ಮತ್ತು ಹೊರ ಹೋಗುಗಳನ್ನು ಅವರು ಚೆನ್ನಾಗಿ ಆಳವಾಗಿ ಅರ್ಥಕೊಳ್ಬೋದು, ಇತರರಿಗಿಂತ ಸಶಕ್ತವಾಗಿ ಅವರು ಅಂದಾಜು ಮಾಡಬಹುದು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಮಹಿಳೆಯರು ಒಂದು ದೇಶದ ಚುಕ್ಕಾಣಿ ಹಿಡಿದು ಯುದ್ಧಗಳಿಗೆ ಕರೆ ಕೊಟ್ಟಂಥ ಯಾವುದೇ ಉದಾಹರಣೆ ಇಲ್ಲ. ಆದರೆ ಯುದ್ಧ ಎದುರಾದಾಗ ಸಮರ್ಥವಾಗಿ ನಿರ್ವಹಿಸಿದ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದ್ದಾವೆ. ಇದಕ್ಕೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಅಥವಾ ಇಂದಿರಾ ಗಾಂಧಿಯವರಾಗಿರ್ಬೋದು. ಹೀಗಾಗಿ ಪತ್ರಕರ್ತೆಯರಿಗೆ ಇರುವ ಕೌಶಲ್ಯವನ್ನು ಪತ್ರಿಕಾ ರಂಗ ಇವತ್ತು ಸೂಕ್ಷ್ಮವಾಗಿ ಬಳಸ್ಕೊಳ್ಳುವಂಥ ಕೆಲಸ ಆಗಬೇಕಾಗಿದೆ. ರಾಜಕೀಯ ವರದಿಗಾರಿಕೆ, ವಿಡಂಬನಾ ಶೈಲಿ ಬರಹ, ವ್ಯಂಗ್ಯಚಿತ್ರ ರಚನೆಗಳಲ್ಲಿ ಕೂಡ ರಾಜ್ಯಾದ್ಯಂತ ಇರುವ ಪತ್ರಕರ್ತೆಯರನ್ನು ನಾವು ಅವರೊಳಗಿನ ಪ್ರತಿಭೆಯನ್ನು ಹೊರಗಡೆ ತರುವಂಥ ಕೆಲಸವನ್ನು ಮಾಡಬೇಕು. ಇದಕ್ಕೆ ಕರ್ನಾಟಕ ಪತ್ರಕರ್ತೆಯರ ಸಂಘವೇ ರಾಜ್ಯ ಮಟ್ಟದಲ್ಲಿ ಪ್ರತಿಭೆಯ ಅನ್ವೇಷಣೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂತಂದರೆ ಮಹಿಳೆಯರಿಗಿರುವಂತಹ ಒಳನೋಟ ಗಾಢವಾದದ್ದು. ಈ ಒಳನೋಟಗಳು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಕ್ಷೇತ್ರಗಳ ಅಭಿವೃದ್ಧಿಗೆ ಒಂದು ರೀತಿಯ ಸಂರಚನೆ ಆಗಬಲ್ಲದು ಅನ್ನೋದು ನನ್ನ ಅಭಿಪ್ರಾಯ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಈ ಬಾರಿ ಮಾಧ್ಯಮ ಅಕಾಡೆಮಿಗೆ ಯಾರನ್ನ ಅಧ್ಯಕ್ಷರು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಮಹಿಳೆಯರನ್ನೇ ಮಾಡೋದು ಸೂಕ್ತ ಅನ್ನೋದೊಂದು ಅಭಿಪ್ರಾಯ ವ್ಯಕ್ತ ಆಯಿತು. ಹೀಗಾಗಿ ಆಯೇಷಾ ಖಾನಂ ಅವರನ್ನು ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡುವಂಥ ನಿರ್ಧಾರಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ತಗೊಂಡ್ರು. ರಾಜ್ಯಾದ್ಯಂತ ಇರುವ ಎಲ್ಲ ಮಾಧ್ಯಮಗಳಲ್ಲಿ ಕೆಲಸ ಮಾಡುವ ಮಹಿಳಾ ಪತ್ರಕರ್ತರನ್ನ ಒಗ್ಗೂಡಿಸುವುದು ಸುಲಭ ಕೆಲಸ ಅಲ್ಲ, ಆದರೆ ಸಂಘ ಈ ಕೆಲಸ ಮಾಡ್ತಾ ಇದೆ. ಇದು ನಿಜಕ್ಕೂ ಕೂಡ ಶ್ಲಾಘನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನು ಇವತ್ತು ಇಬ್ಬರು ಪ್ರಶಸ್ತಿ ಪುರಸ್ಕೃತರು. ನಲವತ್ತು ವರ್ಷಗಳಿಂದ ಏಕಾಂಗಿಯಾಗಿ ಆರ್ಥಿಕ ವಿಚಾರ ಮತ್ತು ವಿಶ್ಲೇಷಣೆಗಳನ್ನು ಒಳಗೊಂಡ ಸದರನ್ ಎಕನಾಮಿಸ್ಟ್ ಪತ್ರಿಕೆ ಪತ್ರಿಕೆಯನ್ನು ಹೊರತರ್ತಾ ಇರುವಂತಹ ತೊಂಬತ್ತೆರಡು, ಅವರಿಗೆ ಯಾರು ಕೂಡ ತೊಂಬತ್ತೆರಡು ಅಂತ ಹೇಳೋಕ್ಕೆ ಆಗಲ್ಲ. ಯಾಕೆ ಅಂತಂದರೆ ಕಂಚಿನ ಕಂಠದವರು ಅವರು. ಹೀಗಾಗಿ ಅವರು ಅಧ್ಯಯನ ಕೇಂದ್ರ, ಪುಸ್ತಕ ಪ್ರಕಟಣೆಯಲ್ಲಿ ತೊಡಗಿದ್ದಾರೆ. ಅವರ ಲವಲವಿಕೆ ಮತ್ತು ಜೀವನ ಪ್ರೀತಿ ಮತ್ತು ವೃತ್ತಿಬದ್ಧತೆ ಸದಾ ನಮ್ಮಂಥ ಕಿರಿಯ ಪತ್ರಕರ್ತರಿಗೆ ಯಾವತ್ತು ಆದರ್ಶಪ್ರಾಯವಾಗಿರುತ್ತೆ. ಜೊತೆಗೆ ಇನ್ನು ಶ್ರೀಮತಿ ನೀಳಾ ಅವರು ಅವರು ಚಿಕ್ಕಮಗಳೂರಿನ ಜಿಲ್ಲಾ ವರದಿಗಾರರಾಗಿದ್ದುಕೊಂಡು ನಕ್ಸಲ್ ಪೀಡಿತ ಪ್ರದೇಶಗಳಿಗೆ ತೆರಳಿ ಸೂಕ್ಷ್ಮ ವರದಿಗಳನ್ನು ಕೊಟ್ಟಿದ್ದಾರೆ. ಇದು ಸಣ್ಣ ವಿಚಾರ ಅಲ್ಲ, ಅದು ಇಪ್ಪತ್ತೈದು ವರ್ಷಗಳ ಹಿಂದೆ ಜನಗಳ ಆಶೋತ್ತರವನ್ನು ಅರಿತು ಅವ್ರಿಗೆ ಏನೇನಾಗಬೇಕು ಅದನ್ನೆಲ್ಲ ನೋಡಿ, ಜೊತೆಗೆ ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ಬರೆಯೋದು, ಪ್ರವಾಹ ಪ್ರವಾಹದ ವಿರುದ್ಧ ಈಜ್ದಂತೆ ಅವರ ವೃತ್ತಿಬದ್ಧತೆ ಕೂಡ ಕಿರಿಯ ಪತ್ರಕರ್ತರಿಗೆ ಮಾದರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ನಾನು ಮೊದಲೇ ಹೇಳ್ದಂಗೆ ಇತ್ತೀಚೆಗೆ ತನಿಖಾ ಪತ್ರಿಕೋದ್ಯಮ ಬಿದ್ದೋಗಿದೆ, ಎಲ್ಲೂ ನಡೀತಾ ಇಲ್ಲ. ಯಾರಿಗಾದರೂ ಒಂದು ತನಿಖಾ ಪತ್ರಿಕೋದ್ಯಮಕ್ಕೆ ಒಂದು ತನಿಖಾ ವರದಿ ಕೊಡಿ ಅಂತಂದರೆ ಮೇಲೆ ಕೆಳಗೆ ನೋಡ್ತಾರೆ, ನಮ್ಗೆ ಯಾಕೆ ಬೇಕು ಸಾಬರು, ಏನು ಹೆಚ್ಚು ಕಡಿಮೆ ಆಗುತ್ತೆ ಅಂತ. ಹೀಗಾಗಿ ಅಭಿವೃದ್ಧಿ ಪತ್ರಿಕೋದ್ಯಮ ಮತ್ತು ತನಿಖಾ ಪತ್ರಿಕೋದ್ಯಮಕ್ಕೆ ಮತ್ತೆ ಮತ್ತೆ ಅವಕಾಶಗಳು ಸಿಗುವಂಥ ಕೆಲಸವನ್ನು ಆಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಹೊಸ ಜನ್ರೇಷನ್ ಏನಿದ್ದಾರೆ, ಈಗ ಯೂನಿವರ್ಸಿಟಿಗಳಿಂದ ಯಾರು ಬರ್ತಾರೆ ಪತ್ರಕರ್ತರು, ಅವರಿಗೆ ಮೈಕ್ ಹಿಡ್ಕೊಂಡ್ರೆ ಅದೇನೋ ಒಂದು ಶಕ್ತಿ, ಆ ಲೋಗೋ ಹಿಡ್ಕೊಂಡು ಒಂದು ಪ್ರಶ್ನೆ ಕೇಳಿಬಿಟ್ರೆ ಇವತ್ತು ನನ್ನ ಪ್ರಶ್ನೆ ಕೇಳೋದಕ್ಕೂ ನನ್ನ ಜನ್ಮ ಸಾರ್ಥಕ ಆಗೋಯ್ತು ಅಂತ. ಅದರಲ್ಲೂ ಕೂಡ ಮಂತ್ರಿಗಳನ್ನ ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಕೇಳೋದೇ ಅವ್ರಿಗೆ ಒಂದು ದೊಡ್ಡ ಸಾಧನೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಮೀಡಿಯಾ ಅಂತಂದರೆ ಅದೊಂದು ಪ್ರಬಲ ಮಾಧ್ಯಮ. ಅದರಿಂದ ಆ ಮೂಲಕ ನಾವು ಜನರಿಗೆ ಅನುಕೂಲ ಆಗುವಂಥ ಹಲವಾರು ಕೆಲಸಗಳನ್ನು ಮಾಡ್ಬೋದು. ಯಾಕೆಂತಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವು ನೋಡ್ದಂಗೆ ಅಭಿವೃದ್ಧಿ ಪತ್ರಿಕೋದ್ಯಮ ಅಂತ ಇತ್ತು. ಅವತ್ತು ಅಭಿವೃದ್ಧಿ ಪತ್ರಿಕೋದ್ಯಮ ಅನ್ನೋದು ಇಲ್ಲದೆ ಹೋಗಿದ್ದಿದ್ರೆ ನಮ್ಮ ದೇಶದಲ್ಲಿ ಅಭಿವೃದ್ಧಿಯನ್ನು ಬೆಳಕು ಕಾಣುವಂಥ ಸಾಧ್ಯನೇ ಆಗ್ತಿರ್ಲಿಲ್ಲ. ಅವತ್ತು ಪತ್ರಿಕೆಗಳಾಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ನಮ್ಮ ದೇಶದಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅನ್ನೋದನ್ನು ಸರ್ಕಾರಗಳಿಗೆ ಮನವರಿಕೆ ಆಗೋ ರೀತಿಯಲ್ಲಿ ಸುದ್ದಿಗಳನ್ನು ಬರೀತಾ ಇದ್ರು. ಪತ್ರಕರ್ತರ ಸಂಖ್ಯೆ ಕಡಿಮೆ ಇದ್ರೂ ಕೂಡ ಅವರ ಬರೀತಾ ಇದ್ದಂಥ ಸುದ್ದಿಗಳು ಅತಿ ಹೆಚ್ಚು ಪರಿಣಾಮಕಾರಿಯಾಗಿರ್ತಾ ಇತ್ತು. ಇವತ್ತು ಎಷ್ಟೋ ಜನ ಪತ್ರಕರ್ತರ ವರದಿಗಳಿಗೆ ಸಚಿವರು ರಾಜೀನಾಮೆ ಕೊಟ್ಟಂಥದ್ದು ಇದೆ, ಸರ್ಕಾರಗಳು ಬಿದ್ದೋದಂಥದ್ದು ಇದೆ. ಆದರೆ ಇತ್ತೀಚಿನ ದಿನಗಳಂತ ಯಾವುದೇ ವರದಿಗಳು ಕೂಡ ನಮ್ಮಲ್ಲಿ ಬರ್ತಾ ಇಲ್ಲ. ಬರೀ ರಾಜಕೀಯಕ್ಕೆ ಅಥವಾ ಸಿನಿಮಾಕ್ಕೆ ಅಥವಾ ಅಪರಾಧ ಇಂಥ ಸುದ್ದಿಗಳಿಗೆ ಮಾತ್ರ ನಾವು ನಮ್ಮನ್ನು ಸೀಮಿತಗೊಳಿಸ್ಕೊಳ್ತಾ ಇರೋದ್ರಿಂದ ಜಮನ ಜನಸಾಮಾನ್ಯರಿಗೆ ಏನು ಬೇಕು ಆ ಕಡೆ ನಾವು ನೋಡೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಇದೇ ರೀತಿ ಹೋದರೆ ಈಗಾಗಲೇ ಈ ಟಿ ವಿ ಚಾನೆಲ್ಗಳು ಟಿ ಆರ್ ಪಿ ಅಂತೂ ಭಾಳ ಕೆಳಮಟ್ಟಕ್ಕೆ ಹೋಗ್ತಾನೆ ಇದೆ. ಜನ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಮೇಲೆ, ಈ ಮೊಬೈಲ್ ಫೋನ್ ಬಂದಮೇಲೆ ಅಂತೂ ಟಿ ವಿ ನ್ಯೂಸಲ್ಲಿ ನ್ಯೂಸನ್ನು ಟಿ ವಿಗಳಲ್ಲಿ ನೋಡೋರು ಕಡಿಮೆನೆ. ಮೊಬೈಲಲ್ಲೇ ಏನು ಬೇಕೋ ಅವ್ರು ನೋಡ್ಕೊಳ್ತಾರೆ, ನ್ಯೂಸು ಬಂದ್ ಮಾಡ್ತಾರೆ. ಹೀಗಾಗಿ ಜನರನ್ನು ಟಿ ವಿಗಳ ಮುಂದೆ ಕೂರಿಸುವಂಥ, ಜನರನ್ನು ನ್ಯೂಸ್ ನೋಡುವಂತೆ ಮಾಡುವ ಪ್ರವೃತ್ತಿ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ. ಹೀಗಾಗಿ ಪತ್ರಿಕೋದ್ಯಮ ವಿಶ್ವಾಸಾರ್ಹತೆ ಕಳೆದುಕೊಳ್ತಾ ಇದೆ ಕಳ್ಕೊಳ್ತಾ ಇದೆ ಅಂತ ಎಲ್ಲರೂ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ವಿಚಾರ ಮಾಡಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ನನ್ನ ಮಾತುಗಳನ್ನು ಆಲಿಸಿದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಮತ್ತು ಇನ್ನೊಂದು ಪೂರ್ಣಿಮಾ ಮೇಡಮ್ ಅವರು ಒಂದು ಸಲಹೆ ಕೊಟ್ಟರು, ನೀವು ವಾರ್ತಾ ಇಲಾಖೆಯಿಂದ ಹಲವಾರು ಪ್ರಶಸ್ತಿಗಳನ್ನು ಕೊಡ್ತಾರೆ, ಅದೇ ರೀತಿ ನಂಜನಗೂಡು ತಿರುಮಲಾಂಬ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಪತ್ರಕರ್ತರಿಗಾಗಿ ಮೀಸಲಿಡಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ಈ ವಿಚಾರವನ್ನು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮುಂದಿನ ವರ್ಷದಿಂದನೇ ಆ ಪತ್ರಿ ಆ ಪ್ರಶಸ್ತಿಯನ್ನು ಮಹಿಳಾ ಪತ್ರಕರ್ತರಿಗೆ ಕೊಡುವಂಥ ಕೆಲಸವನ್ನು ಮಾಡೋದಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇನೆ. ಜೊತೆಗೆ ಈಗ ನಮ್ಮ ಸರ್ಕಾರ ಪತ್ರಕರ್ತರಿಗೋಸ್ಕರ ಮುಖ್ಯಮಂತ್ರಿಗಳ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಕೂಡ ಜಾರಿಗೆ ಬಂದಿದೆ. ಅದರಲ್ಲಿ ಪತ್ರಕರ್ತೆಯರಿಗೂ ಸಿಗುತ್ತೆ, ಅದೇನು ಅವ್ರಿಗೇನು ಇಲ್ಲ ಅಂತ ಏನಿಲ್ಲ. ಅದಕ್ಕೆ ಹೇಳಿದರು ಅಧ್ಯಕ್ಷರು, ಮಹಿಳಾ ಪತ್ರಕರ್ತರಿಗೆ ನಮ್ಮ ಮೆಡಿಕಲ್ ಫೆಸಿಲಿಟಿ ಬೇಕು ಅಂತ, ಅದರಲ್ಲಿ ಸಿಗುತ್ತೆ. ಆಮೇಲೆ ಪೆನ್ಷನ್ದು ಹೇಳಿದ್ರು, ಪೆನ್ಷನ್ದಂತೂ ಅದು ದೊಡ್ಡ ಕತೆ. ಯಾಕೆ ಅಂತಂದರೆ ನಮ್ಮಲ್ಲಿ ಪೆನ್ಷನ್ ತಗೊಳ್ತಾ ಇರೋದು ಬರೀ ಇನ್ನೂರ ನಲ್ವತ್ತು ಜನ ಸರ್. ದಿನೇಶ್ ಸರ್ಗೂ ಚೆನ್ನಾಗಿ ಗೊತ್ತು, ಇಲಾಖೆನಲ್ಲಿ ಹೆಚ್ಚು ವರ್ಷ ಕೆಲಸ ಮಾಡಿದವರು. ಅದಕ್ಕೆ ಹಾಕಿರೋ ನಿಬಂಧನೆಗಳನ್ನು ನೋಡ್ಬಿಟ್ರೆ ಯಾರಿಗೂ ಪೆನ್ಷನ್ನೇ ಸಿಗಬಾರ್ದು, ಆ ಥರ ಇದೆ. ಸರ್ಕಾರ ದುಡ್ಡು ಕೊಡುತ್ತೆ, ಆದರೆ ಪೆನ್ಷನ್ ಸಿಗಲ್ಲ. ತಟ್ಟೆ ತುಂಬ ಊಟ ಇಡ್ತಾರೆ, ಅದು ತಿನ್ನಬಾರ್ದು, ನೋಡ್ಕೊಂಡಿರ್ಬೇಕು. ಹೀಗಾಗಿ ಅದನ್ನೆಲ್ಲ ಕಂಡೀಷನರ್ಸ್ನೆಲ್ಲ ಈಗ ಸಡಿಲ ಮಾಡ್ತಾ ಇದ್ದೀವಿ. ಯಾಕೆಂತಂದರೆ ರಿಟೈರ್ಡ್ ಆದಮೇಲೆ ಸರ್ಕಾರ ಕೊಡುವಂಥ ಪೆನ್ಷನ್ನಲ್ಲಿ ಏನೋ ಅವ್ರೇನು ಅರಮನೆ ಕಟ್ಟಕ್ಕಂತೂ ಆಗಲ್ಲ, ಅವ್ರಿಗೆ ಔಷಧಿಗೋ ಮದ್ದು ಮಾತ್ರೆಗೆ ಅನುಕೂಲ ಆದರೆ ಅದೇ ಸಾಕಾಗತ್ತೆ. ಆದರೆ ಸೌಲಭ್ಯ ಎಲ್ರಿಗೂ ತಲುಪಬೇಕು. ಸಾವಿರಾರು ಜನ ಅರ್ಜಿ ಹಾಕ್ತಾರೆ, ಆದರೆ ಕೊನೆಗೆ ಉಳ್ಕೊಳ್ಳೋದು ಒಂದು ನಾಲ್ಕೈದು ಜನ ಅದಕ್ಕೆ ಅರ್ಹರಾಗ್ತಾರೆ. ಹೀಗಾಗಿ ಏನು ಅದರಲ್ಲಿ ಕಠಿಣವಾದ ನಿಬಂಧನೆಗಳನ್ನ ಹಾಕಿದ್ದಾರೆ ಅದನ್ನೆಲ್ಲ ಕೂಡ ಸಡಿಲ ಮಾಡಿದ್ದೀವಿ ಸರ್. ಅದನ್ನು ಎಲ್ರಿಗೂ ಕೂಡ ನಿವೃತ್ತರಿಗೆ ಪೆನ್ಷನ್ ಸಿಗಬೇಕು ಅನ್ನೋ ರೀತಿಯಲ್ಲಿ ಪ್ರಯತ್ನಗಳು ನಡೀತಾ ಇದ್ದಾವೆ. ಇನ್ನು ಪತ್ರಕರ್ತರು ಇನ್ನೂ ಹಲವಾರು ಬೇಡಿಕೆಗಳನ್ನು ಸಂಘದ ಸಂಘಕ್ಕೆ ಒಂದು ಜಾಗ ಬೇಕು ಅಂತ ಕೇಳಿದ್ದಾರೆ. ನೀವೆಲ್ಲಾದರೂ ಒಂದು ಜಾಗವನ್ನು ಹುಡುಕಿ ಕೊಟ್ಟರೆ ಅದನ್ನು ನಿಮಗೆ ದೊರಕಿಸ್ಕೊಡೋ ವಿಚಾರದಲ್ಲಿ ಪ್ರಯತ್ನಗಳನ್ನು ಮಾಡ್ಬೋದು ಅಂತ ಹೇಳಿ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.